ಆತ್ಮೀಯ ರೈತ ಬಾಂಧವರಿಗೆ ನಮಸ್ಕಾರ. ಮೇ ಮಧ್ಯ ಹಂತದಿಂದಲೇ ಅಥವಾ ಮೇ ಮಧ್ಯ ಒಂದು ತಿಂಗಳಲ್ಲಿ ಒಳ್ಳೆಯ ರೀತಿಯ ಮಳೆಯಾಗಿದೆ. ಈ ಒಂದು ಸಂದರ್ಭದಲ್ಲಿ ಅಡಿಕೆ ತೋಟಗಳಲ್ಲಿ ಅಥವಾ ಅಡಿಕೆ ಗಿಡಗಳಲ್ಲಿ ಗರಿಗಳಲ್ಲಿ ನೀರು ಇಳಿದು ತೋಟಗಳಿಗೆ ತಂಪಾದ ವಾತಾವರಣ ಸೃಷ್ಟಿಯಾಗಿದೆ. ಹಾಗಾಗಿ ಈ ಒಂದು ಸಂದರ್ಭದಲ್ಲಿ ನಾವು ಮುಂದೆ ಬರುವ ಜೂನ್ ಜುಲೈಯಲ್ಲಿ ಯಾವ ಥರದ ಒಂದು ಗೊಬ್ಬರಗಳನ್ನು ಅಥವಾ ಪೋಷಕಾಂಶಗಳನ್ನು ನಮ್ಮ ಅಡಿಕೆ ತೋಟಗಳಿಗೆ ಕೊಟ್ಟರೆ ಉತ್ತಮವಾದ ನಾವು ಇಳುವರಿ ಪಡೆಯಬಹುದು ಅನ್ನುವುದರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಯೋಣ. ಸೊ ಹಾಗಾಗಿ ಮೊಟ್ಟ ಮೊದಲನೇ ಬಾರಿಗೆ ಈಗ ಏನು ಮಾಡಬೇಕು ಅಂತಂದರೆ, ನಿಮ್ಮ ತೋಟಗಳನ್ನು ಸ್ವಚ್ಛ ರೀತಿಯಲ್ಲಿ ನೀವು ಕ್ಲೀನಾಗಿ ಮಾಡಿಕೊಳ್ಳಬೇಕು. ತದನಂತರ ಕ್ಲೀನ್ ಮಾಡಿಕೊಂಡ ನಂತರ ಡ್ರಿಪ್ ಪೈಪ್ಗಳನ್ನು ಸುತ್ತಬೇಕಾಗುತ್ತೆ. ಡ್ರಿಪ್ ಪೈಪ್ನ ಸುತ್ತಿದ ನಂತರ 5 ವರ್ಷದ ಒಳಗೆ ಇರುವ ಗಿಡಗಳಲ್ಲಿ ಮತ್ತು 5 ವರ್ಷ ಮೇಲ್ಪಟ್ಟ ಅಥವಾ 10 ವರ್ಷ ಮೇಲ್ಪಟ್ಟ ಗಿಡಗಳಲ್ಲಿ ಯಾವ ಥರದ ಒಂದು ಪೋಷಕಾಂಶಗಳನ್ನು ನಾವು ಕೊಡಬೇಕು ಅನ್ನೋದರ ಬಗ್ಗೆ ಕಂಪ್ಲೀಟಾಗಿ ಈ ವಿಡಿಯೋದಲ್ಲಿ ತಿಳಿಯೋಣ. ಮೊಟ್ಟ ಮೊದಲನೇ ಬಾರಿಗೆ ಈ 5 ವರ್ಷದ ಒಳಗೆ ಇರುವ ಗಿಡಗಳಿಗೆ ಯಾವ ಥರದ ಗೊಬ್ಬರ ಕೊಡಬೇಕಂತಂದರೆ, ಸಂಪೂರ್ಣವಾಗಿ ಸಾವಯವ ರೀತಿಯಲ್ಲಿ ಒಂದು ನಾವು ಗೊಬ್ಬರಗಳನ್ನು ಕೊಡುವುದು ಬಹಳ ಮುಖ್ಯವಾಗಿರುತ್ತದೆ. ಈ ಒಂದು 5 ವರ್ಷದ ಒಳಗೆ ಇರುವ ಗಿಡಗಳಲ್ಲಿ ಯಾಕೆ ನಾವು ಒಂದು ಕಾಂಪ್ಲೆಕ್ಸ್ ಫರ್ಟಿಲೈಸರ್ ಅಥವಾ ರಾಸಾಯನಿಕ ಗೊಬ್ಬರಗಳನ್ನು ನಾವು ರಿಕಮೆಂಡ್ ಮಾಡೋದಿಲ್ಲ ಅಂತಂದರೆ, ಅಲ್ಲಿ ಬೆಳವಣಿಗೆ ಬೇಗ ಆಗಬಹುದು, ಆದರೆ ರೋಗ ನಿರೋಧಕ ಶಕ್ತಿ ಕಡಿಮೆ ಆಗುತ್ತದೆ ಮತ್ತು ಕೀಟ ರೋಗ ಬಾಧೆ ಬರಲು ಸಹಾಯವಾಗುತ್ತದೆ. ಹಾಗಾಗಿ ನಿಮ್ಮ ಒಂದು ತೋಟ ಅಥವಾ 5 ವರ್ಷದ ಒಳಗೆ ಇದ್ದರೆ ಅದಕ್ಕೆ ನೀವು ಜೈವಿಕ ಅಥವಾ ಒಂದು ಗೊಬ್ಬರಗಳನ್ನು ಕೊಡಬೇಕಾಗುತ್ತೆ. ಅದರಲ್ಲಿಯೂ ಸಹ ಕೋಳಿ ಗೊಬ್ಬರ 1 ರಿಂದ 2 kg ಪ್ರತಿ ಗಿಡಕ್ಕೆ, ಅಥವಾ ಕೊಟ್ಟಿಗೆ ಗೊಬ್ಬರ 10 ರಿಂದ 15 kg, ಅಥವಾ ನೀವು ಕುರಿ ಗೊಬ್ಬರ ನಿಮಗೆ ಅವೈಲೇಬಲ್ ಇದ್ದರೆ ಅದು 5 ರಿಂದ 6 kg ಗಿಡದ ಒಂದು ಸುತ್ತದಲ್ಲಿ ನೀವು ಕೊಡಬೇಕಾಗುತ್ತೆ. ತದನಂತರ ಈ 5 ರಿಂದ 10 ವರ್ಷದ ಗಿಡಗಳಲ್ಲಿ ನಾವು ಯಾವ ರೀತಿಯ ಒಂದು ಕಾಂಪ್ಲೆಕ್ಸ್ ಫರ್ಟಿಲೈಸರ್, ಬಯೋ ಫರ್ಟಿಲೈಸರು ಮತ್ತು ಬಯೋಸ್ಟಿಮ್ಯುಲೆಂಟ್ಸನ್ನು ಕೊಡಬೇಕು ಅಂತಂದರೆ, ಮೊಟ್ಟೆ ಮೊದಲನೇ ಬಾರಿಗೆ ಸರ್ಟೆನ್ ಕಾಂಬಿನೇಷನ್ ಇದ್ದಾವೆ. ಆ ಕಾಂಬಿನೇಷನಲ್ಲಿ ನೀವು ಗೊಬ್ಬರವನ್ನು ಕೊಟ್ಟರೆ ಗಿಡಗಳಿಗೆ ಉತ್ತಮವಾದ ಪೋಷಕಾಂಶ ದೊರೆಯಲು ಸಹಾಯವಾಗುತ್ತದೆ. ಮೊಟ್ಟ ಮೊದಲನೇ ಬಾರಿಗೆ ಯಾವುದಾದರೂ ಒಂದು ಕಾಂಪ್ಲೆಕ್ಸ್ ಫರ್ಟಿಲೈಸರ್ 10 26 26 ಆಗಿರಬಹುದು, 20 20 0 13 ಆಗಿರ್ಬೋದು, ಅಥವಾ 15 15 15, ಅಥವಾ ಯಾವುದೇ ಒಂದು ಕಾಂಪ್ಲೆಕ್ಸ್ ಫರ್ಟಿಲೈಸರನ್ನು ನೀವು 100 ಗ್ರಾಮ್ ಪ್ರತಿ ಗಿಡಕ್ಕೆ, ಅದರ ಜೊತೆ ಪೊಟ್ಯಾಷನ್ನು ಕೊಡಬೇಕಾಗುತ್ತೆ. ಪೊಟ್ಯಾಷ್ ಒಂದು 80 ಗ್ರಾಮ್ ಪ್ರತಿ ಗಿಡಕ್ಕೆ ಮತ್ತು ಮೈಕ್ರೋನ್ಯೂಟ್ರಿಯೆಂಟ್ಸನ್ನು ಒಂದು 50 ರಿಂದ 80 ಗ್ರಾಮು ಪ್ರತಿ ಒಂದು ಗಿಡಕ್ಕೆ ಕೊಡಬೇಕಾಗುತ್ತೆ. ಇದರ ಜೊತೆ ನೀವು ಬಯೋಸ್ಟಿಮ್ಯುಲೆಂಟ್ಸ್ ಅಂದರೆ ಜೈವಿಕ ಪ್ರಚೋದಕಗಳನ್ನು ನೀವು ಅದನ್ನು ಒಂದು 100 ಗ್ರಾಮ್ವರೆಗೂ ಕೊಡಬಹುದು. ಅದರ ಜೊತೆ ನಿಮಗೆ ಯಾವುದಾದರೂ ಒಂದು ಬಯೋ NPK ಒಂದು ಗೊಬ್ಬರವನ್ನು ಸಹ ಇದಕ್ಕೆ 100 ಗ್ರಾಮ್ ಪ್ರತಿ ಗಿಡಕ್ಕೆ ಈ ಎಲ್ಲ ಕಾಂಬಿನೇಷನನ್ನು ಮಿಶ್ರಣ ಮಾಡಿ ಕೊಡಬಹುದು. ಮುಖ್ಯವಾಗಿ ಈ 10ರಿಂದ ಮೇಲ್ಪಟ್ಟ ಅಥವಾ 10 ವರ್ಷದ ಮೇಲ್ಪಟ್ಟ ಗಿಡಗಳಿಗೆ ಮೊದಲ ಹೇಳಿದ ಹಾಗೆ ಕಾಂಬಿನೇಷನಲ್ಲಿ ಕೊಟ್ಟರೆ ಉತ್ತಮ. ಸೊ ಇಲ್ಲಿ ಡೋಸೇಜ್ ಸ್ವಲ್ಪ ಜಾಸ್ತಿ ಆಗುತ್ತೆ. ಉದಾಹರಣೆಗೆ 10 26 26, 20 20 0 13 ಅಥವಾ 15 15 ಯಾವುದಾದ್ರೂ ಒಂದು ಫರ್ಟಿಲೈಸರನ್ನು 150 ಗ್ರಾಮ್ವರೆಗೆ ಪ್ರತಿ ಗಿಡಕ್ಕೆ ಕೊಡಬಹುದು. ನೆಕ್ಸ್ಟ್ ಪೊಟ್ಯಾಶು 100 ಗ್ರಾಮ್ ಪ್ರತಿ ಗಿಡಕ್ಕೆ, ಮತ್ತು ಮೈಕ್ರೋನ್ಯೂಟ್ರಿಯೆಂಟ್ಸ್ 100 ಗ್ರಾಂ ಪ್ರತಿ ಗಿಡಕ್ಕೆ, ಅದರ ಜೊತೆ ಬಯೋಸ್ಟಿಮ್ಯುಲೆಂಟ್ಸನ್ನು 100ರಿಂದ 150 ಗ್ರಾಂ ಪ್ರತಿ ಗಿಡಕ್ಕೆ, ಅದರ ಜೊತೆ ಬಯೋ NPK ಅಥವಾ ಫರ್ಟಿಲೈಸರನ್ನು ನೀವು ಒಂದು 100ರಿಂದ 150 ಗ್ರಾಮು ಈ ಎಲ್ಲ ಮಿಶ್ರಣ ಮಾಡಿ 10 ವರ್ಷದ ಮೇಲ್ಪಟ್ಟ ಗಿಡಗಳಿಗೆ ಕೊಡುವುದರಿಂದ ಉತ್ತಮವಾದ ಒಂದು ಇಳುವರಿ ಪಡೆಯಬಹುದು. ನಾವು ಎಲ್ಲ ರೀತಿಯ ಪೋಷಕಾಂಶಗಳನ್ನು ಯಾಕೆ ಹೇಳ್ತಾ ಇದ್ದೀವಿ ಅಂತಂದರೆ, ಸಮರ್ಪಕ ಅಥವಾ ಸಮಗ್ರ ಪೋಷಕಾಂಶಗಳ ನಿರ್ವಹಣೆ ಒಂದು ಕಾನ್ಸೆಪ್ಟ್ನ ಅಡಿಯಲ್ಲಿ ಈ ರೀತಿಯ ಗೊಬ್ಬರಗಳನ್ನು ಕೊಡುವುದರಿಂದ ಗಿಡಗಳಿಗೆ ಎಲ್ಲ ರೀತಿಯ ಪೋಷಕಾಂಶಗಳನ್ನು ಸಿಕ್ಕು ಅದು ಉತ್ತಮ ರೀತಿಯಲ್ಲಿ ಹೀರಿಕೊಂಡರೆ ಹೊಂಬಾಳೆ ಒಡೆದು ಒಂದು ಅಡಿಕೆ ಇಳುವರಿಗೆ ಸಹಾಯವಾಗುತ್ತದೆ. ಇದೇ ರೀತಿಯ ಯಾವುದೇ ನಿಮಗೆ ಸಮಸ್ಯೆ ಅಥವಾ ಯಾವುದೇ ಒಂದು ಸಮಸ್ಯೆ ಇದ್ದರೆ ಅಥವಾ ನಿಮ್ಮ ಹತ್ತಿರದ ಒಂದು ಅಂಗಡಿಗಳಲ್ಲಿ ಈ ರೀತಿಯ ಗೊಬ್ಬರ ಸಿಕ್ಕರೆ ನೀವು ತಗೋಬಹುದು. ಅಥವಾ ಈ ರೀತಿಯ ನಿಮಗೆ ಕಾಂಬಿನೇಷನಲ್ಲಿ ಗೊಬ್ಬರ ಸಿಗ್ತಿಲ್ಲ ಅಂತಂದರೆ ನೀವು ನಮ್ಮ ಒಂದು ನಂಬರ್ಗೆ ಸಂಪರ್ಕ ಮಾಡಬಹುದು. ಸ್ಕ್ರೀನ್ ಮೇಲೆ ಈಗ ಏನು ಬರ್ತಿದೆಯೋ ಆ ನಂಬರ್ಗೆ ನೀವು ಕರೆ ಮಾಡಿದರೆ ಅದಕ್ಕೆ ನಿಮಗೆ ನಾವು ಗೊಬ್ಬರ ತಲುಪಲು ಸಹಾಯ ಮಾಡ್ತೇವೆ. ಅಥವಾ ನಿಮಗೆ ಯಾವ ಒಂದು ಪ್ರದೇಶದಲ್ಲಿ ಅಥವಾ ಯಾವ ಒಂದು ಏರಿಯಾದಲ್ಲಿ ನೀವು ಇದ್ದೀರಾ ಆ ಏರಿಯಾದಲ್ಲಿ ಎಲ್ಲಿ ನಿಮಗೆ ಸಿಗಬಹುದು ಅನ್ನೋದು ಒಂದು ಮಾಹಿತಿಯನ್ನು ನಾವು ಕೊಡ್ತೀವಿ. ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಇದೇ ಚಾನಲನ್ನು ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.